ಹಾಂ, ಸ್ಟಾರ್ಟ್ ಆಗಿದೆ. ಶುರು ಹಚ್ಕೊಳ್ಳಿ.
ಕತ್ತಿ ಬೇಕಂತ ಕತ್ತಿ ಪಾಪ ಮ್ಯಾಲಿಗೆ ಯಾಕಂದ್
ಮುಖ ಕಚ್ಚಿದ್ದೆ ನೋಣ. ಕಚ್ ಹಾಂ, ನಾ ಕೇಳಬೇಕು.
ನೀನು ಕೇಳಿ, ನೀನು ಹ್ಞೂ
ಎಲ್ಲಿ ಮದುವೆ ಇರೋದು?
ಒಳಗದೆ ಹೋಯ್ತಲ್ವ ಅಲ್ಲಿ ನೋಡ, ನುಗ್ತಾ ಇಲ್ವ ಅಲ್ಲಿ?
ಹಾಂ, ಹೌದು ಹೌದು ಹೌದು.
ಯಾವ್ದು ಎತ್ ಬಾ.
ಈ ದಿನ ಜೇನು ಕೀಳುವ ಕಾರ್ಯಕ್ರಮ. ಈ ಒಂದು ಜೇನು ಕೀಳುವ ಕಾರ್ಯಕ್ರಮ ತೆಂಗಿನ ಮರದ ಕೆಳಗಡೆ.
ಕೊಡು ಕೊಡು,
ಕೊತ್ರೆ ನೋಡ್ಬಾ. ಕತ್ತಿದೆ ಇಲ್ಲಿ ಬಿದ್ದಿದ್ದೆ ಎತ್ ಬಂದಳಕಲ್ಲ.
ಅದು ಯಾವ್ದ ಕೊಡು.
ನೋಡಿ, ತೆಂಗು ಎಷ್ಟು ಅದ್ಭುತವಾಗಿದೆ. ಹಾಂ,
ನೈಟೇ ಬತ್ತೆ ಬಂದ್ರಂತಲ್ಲ,
ನೈಟ್ ಬರ್ತೀವಿ ಅಂದ ಸ್ವಲ್ಪ ಫುಲ್ಲು ಟಯರ್ಡ್ ಆಗ್ಬಿಟ್ಟಿತ್ತು, ಅದಕ್ಕೆ ಅಲ್ಲೇ ಮಲ್ಕೊಂಡತ್ತಾಗ.
ಯಾವ ಕಡೆ ಹೋಗಿದ್ರಿ ವಿಡಿಯೋ ಮಾಡಕ್ಕೆ?
ವೀಡಿಯೋ ಮಾಡೋಕ್ಕೆ ಗುಂಡ್ಲುಪೇಟೆ. ಏ ಬಲೆ ವಾಕುಸ ಈ ಕಡೆ ಬಲ, ನಿನ್ನ ಕಾಣಿಸ್ಕಲ್ಲ. <laughs> ಸಾಕು ಸಾಕು ಬಿಡು. ಹಾಂ ಹಾಂ, ಹೇಳು ನಿನ್ನ ಹೆಸರು ಹೇಳೀಗ.
ಕಾವೇರಿ.
ನಿನ್ನ ವಿಡಿಯೋ ನೀನೇ ನೋಡ್ಕೊ. ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಇವರು, <laughs> ನಮ್ಮ ಚಂದದಾರರು ವಿಡಿಯೋ ವೀಕ್ಷಣೆಗಳನ್ನು ಮಾಡ್ತಾ ಇರ್ತಾರೆ. ನಾವು ಏನೋ ಇವ್ರನ್ನ ನೋಡಕ್ಕೆ ಬಂದಾಗ ಹೇಳ್ತಾರೆ, ಓ ವಿಡಿಯೋ ಮಾಡೋರು ಇವರು ಅಂತಾಳೆ <laughs> ಅಲ್ವಾ? <laughs> ನಿನ್ನ ಹೆಸರೇನ ಕಾವ್ಯ?
ಕಾವೇರಿ.
ಸ್ಕೂಲ್ಗೆ ಹೋಗಲ್ಲ?
ಭಾನುವಾರ ಇವತ್ತು.
ಭಾನುವಾರವಾ? ಓದಿಯಾ? ಎಷ್ಟನೇ ಕ್ಲಾಸು?
ಮೂರು.
ಮೂರು. Very good.
ಮರ ಹೋಯ್ತಿದೆ.
ವೈದ್ಯಕ್ಕೆ ಇಲ್ವಾ ಜೇನು?
ಅದೇ ಜೇನು ಒಳಗಡೆ ಬಿಡ್ತಾ ಇಲ್ವ ಅಲ್ಲಿ?
ಕೈ ಸಿಕ್ಕುದ್ದ ಮದೇವ ಅಷ್ಟು ದೂರ?
ಜೇನು ಕೀಳು ಕಾರ್ಯಕ್ರಮ ಹಾಕೊಂಡಿದೀಯಲ್ಲಪ್ಪ, ಸಿಕ್ಕದ ಸಿಕ್ಕಲ್ವ?
ಅದೇ ಕೈ ಅಲ್ಗಂಟ ಓದ್ದ.
ಹ್ಞೂ
ಸೊ ಇದಕ್ಕೆ ತುಡುಬೆ ಅಂತ ಕರೀತಾರೆ. ಈ ಮರದ ಪೊಟರೆ ಮತ್ತು ಕಲ್ಲಿನ ಪೊಟರೆ ಒಳಗಡೆ ಇರ್ತಕ್ಕಂಥ ಜೇನಿಗೆ
ಫೋನ್.
ನಮ್ಮ ಮಾದೇವರು ಇನ್ನೇನೋ ಕೆಲವೇ ಕ್ಷಣಗಳಲ್ಲಿ
ತೆಗ
ಜೇನು ನೋಡಿ, ಜೇನು ಕೀಳಕ್ಕೆ ಏನೆಲ್ಲ ಆಟ ಆಡಬೇಕು.
ನೀನು ಹೊಗೆಲ್ಲ ಹೊಟ್ಟೆ ಹೋಯ್ತಲ್ಲಪ್ಪ. ಇಡೀ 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 ಈಗ. ಎಲ್ಲ ಈಚೆ ಬರ್ತವೆ.
ಹ್ಞೂ
ಕಚ್ಚುದಣ
ಹ್ಞೂ ಜಾಸ್ತಿ ಕಚ್ಚಾಗ
ಕಡಿತ ಹೋಗ್ಲಿ ಪಾಪ.
ತುಪ್ಪ ಇಲ್ವಲ್ಲ?
ಇಲ್ಲಲ್ಲ.
ಅಯ್ಯ, ಬರೀ ರಾಡೆ ಮದೇವು.
ಹೊಸದೇನಂದ್ರೆ
ಹ್ಞೂ
ಕೇಳಬೇಡ ಮದೇವ್. ಇದೆಯಾ? ಎಲ್ಲಿದೆ? ಇದೆಯಾ ತುಪ್ಪ? ಉರ್ಸ್ಬೇಡ, ಕಿತ್ತು ಕಿತ್ತು ಹಾಕು ಸುಮ್ಮನೆ. ಅದರಲ್ಲಿ ಇರುತ್ತಾ ತುಪ್ಪ?
ಹ್ಞೂ ಇನ್ನು ಅದೇ
ಓ, ಇಲ್ಲ ಹಾಕತ್ತಾ?
ತುಪ್ಪ ಅದೇ ಅರ್ಧ ಅರ್ಧ ಕಟ್ಟಾಗೈತೆ ಅದ.
ಹ್ಞೂ, ಇದೆ. ಹಾಂ, ಎಸ್.
ಹ್ಞೂ
ಏ, ಸ್ವಲ್ಪ ಸ್ವಲ್ಪ ಅದೇ ಮದೇವ್.
ಜಾಸ್ತಿ ಅದೇ ಕಲನ ಇದು ಪುಲ್ಸ್ ಕಿತ್ತಿರ್ತದೆ ಫುಲ್ಲಾಗಿ.
ಹ್ಞೂ, ಸಾಕಪ್ಪ.
ಆಮೇಲೆ ಇಲ್ಲಿ ಟೇಸ್ಟ್ ಇಲ್ಲ ತುಪ್ಪ. ನಮ್ಮ ಅಲ್ಲಿ ಕಾಡಂಗಿಲ್ಲ ಇಲ್ಲಿ.
ಅಲ್ಲಿ ನಮ್ಮ ಕಡ್ಲದಲ್ಲ ಹತ್ರ
ಇಲ್ಲಿ ಆಲೆ ಮನೆ ಪಕ್ಕ ಅಲ್ವೇ, ಎಲ್ಲ ಬೆಲ್ಲ.
ಆಲೆ ಮನೆದು ಇದು. ಒಳ್ಳೆ ಬೆಲ್ಲದ ಪಾಕ ಇದ್ದಂಗೆ ಅದೇ.
ಹಾಂ
ತಿನ್ಬೋದಲ್ಲ ಇದು?
ಹಾಂ ತಿನ್ಬೋದು ತಿನ್
ಇನ್ನೂ
ಹ್ಞೂ, ನೋಡಿಯಪ್ಪ, ಈ ಥರ ಇದೆ ತುಪ್ಪ. ಹಾಂ, ಸೊ ಒಂದ್ಸಲ ಟೇಸ್ಟ್ ಮಾಡಿಬಿಡ್ತೀವಿ. ಓಹೋ, ನುಗ್ಬಿಡ್ತಮ್ಮ ಒಳಕ್ಕೆ. ಒಳಗೆ ಬಂದ್ಬಿಡ್ತಮ್ಮ ಒಳಕ್ಕೆ.
ಕಲ್ಸು ಕಲ್ಸು
ಅದು ಮುಳ್ಳಾರು ಕಿತ್ತುಬಿಟ್ರೆ ಏನೋ
ಏನಮ್ಮ?
ಆಯ್ತು ಕಚ್ತಾ.
ಅದು ಮುಳ್ಳದೇ ಕಿತ್ತು.
ಇಲ್ಲ, ಕಚ್ಚಿಲ್ಲ, ಇಲ್ಲ, ಕಚ್ಚಿಬಿಡ್ತದ.
ಹಾಂ ಸರಿ. ಎಲ್ಲ ಮುಳ್ಳು ಕಿತ್ಬಿಟ್ರೆ ಏನಾಗಲ್ಲ, ಇದೇನು ಊದ್ಕೊಳ್ಳಲ್ಲ ಜಾಸ್ತಿ.
ಏನಾರ ಅಲ್ಲಿ ಯಾಕೆ ಕಚ್ಕೊಳ್ಳೋದು? ಹಾಂ ಹಾಂ, ಚೆನ್ನಾಗಿಲ್ಲ.
ಹ್ಞೂ ಪಾಕ.
ಸಕ್ಕರೆ ಪಾಕ
ಏ
ನಮ್ಮ ನಮ್ಮ ಕಡೆ ಸಿಗುತ್ತಲ್ಲ ಹಂಗಿಲ್ಲ.
ಹ್ಞೂ ಆ ಥರ ಇಲ್ಲ, ಚೆನ್ನಾಗಿಲ್ಲ ಮಾದೇವ್.
ಇಲ್ಲೇನು ಹೂವು ಇಲ್ವಲ್ಲ,
ಹೌದು,
ಎತ್ತರ ಸಕ್ಕರೆ ಪಾಕದ ಇರ್ತದೆ. ಇಲ್ಲಿ ಆಲೆ ಮನೆ ಪಕ್ಕದಲ್ಲಿ.
ಆಲೆ ಮನೆ ಇದೆಯಾ? ಬೆಲ್ಲ ಬೆಲ್ಲ ಬೆಲ್ಲದ ಪಾಕತಿ ಕುಡ್ದಂಗೈತದ. ಹ್ಞೂ ಪಕ್ಕದಲ್ಲಿ ಆಲೆ ಮನೆ ಇದೆ ಅಂತೆ, ಅದಕ್ಕೋಸ್ಕರ ಅಷ್ಟೊಂದು ಟೇಸ್ಟ್ ಇಲ್ಲ. ನಮ್ಮ ಭಾಗ ತುಂಬ ಚೆನ್ನಾಗಿರ್ತದೆ. ನಮ್ಮ ಮಾದೇವರು ಒಂದಷ್ಟು ಜೇನು ಕಿತ್ಕೊಂಬಂದ್ಬಿಟ್ರು, ಆದರೆ ಟೇಸ್ಟ್ ಇಲ್ಲ, ಅದೇ ಬೇಜಾರು. ಹೆಲ್ಮೆಟ್ ಒಳಗೆ ನುಗ್ಬಿಡ್ತಾವ ನೋಣ,
ಟೇಸ್ಟ್ ಇಲ್ವಾ?
ಟೇಸ್ಟ್ ಇಲ್ಲ ಮಾದೇವ್.